Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ನಮಗೇ ಗೊತ್ತಿಲ್ಲದೆ ಈ ಶಕ್ತಿಗಳನ್ನ ನಮ್ಮ ಗುರುಗಳು ಕಂಡಿಡಿದಿದ್ದಾರೆ, ತಿಳಿಸಿದ್ದಾರೆ. ಅವುಗಳಲ್ಲಿಯೇ ಸಂಖ್ಯೆಗಳಿರ್ಬೋದು, ಹೆಸರುಗಳಿರ್ಬೋದು, ಪೂಜೆಗಳಿರ್ಬೋದು, ವ್ರತಗಳಿರ್ಬೋದು, ನಿಯಮಗಳಿರ್ಬೋದು, ತಂತ್ರ ಸಾಧನ ಇರ್ಬೋದು, ಯಂತ್ರ ಸಾಧನ ಇರ್ಬೋದು, ಮಂತ್ರ ಸಾಧನ ಇರಬಹುದು, ಅಕ್ಷರ ಸಾಧನ ಇರಬಹುದು. ಈ ರೀತಿಯ ಮುಖೇನ ನಮಗೊಂದು ದಾರಿ ತೋರಿಸ್ಕೊಟ್ಟಿರ್ತಕ್ಕಂಥ ಮಹರ್ಷಿ ಪರಂಪರೆ. ಅವುಗಳೆಲ್ಲದರಲ್ಲಿಯೂ ಒಂದು ಓಂಕಾರವನ್ನ, ಪ್ರಣವ ಶಕ್ತಿಯನ್ನ ತೋರಿಸ್ಕೊಟ್ಟಿರ್ತಕ್ಕಂಥದ್ದು. ಹಿಂದೆ ನಾನು ಪ್ರಣವಂ ಅಂತ ಕಾರ್ಯಕ್ರಮ ಮಾಡ್ತಿರ್ಬೇಕಾದಾಗ ಈ ರೀತಿ ಅಕ್ಷರಗಳ ಮಾಲಿಕೆ, ಸ್ವರಗಳ ಮಾಲಿಕೆ, ಸಂಖ್ಯೆಗಳ ಮಾಲಿಕೆಯ ಶಕ್ತಿಗಳ ಬಗ್ಗೆ ಹೇಳಿದ್ದೆ. ಇವತ್ತೂ ಕೂಡ ಈ ಹೆಸರು ನಿಮ್ಮ ಜೀವನದಲ್ಲಿ, ನನ್ನ ಅನುಭವ ಮುಖೇನ ಹೇಳ್ತೇನೆ, ಈ ಹೆಸರೇನಾದರೂ ಇದ್ದರೆ ನಿಮ್ಮ ಜೀವನಕ್ಕೆ ಬೆಂಕಿ ಇಡುತ್ತೆ, ಇದು ನಿಶ್ಚಿತ. ಈ ಹೆಸರೇನಾದರೂ ನಿಮಗೆ ನಿಮ್ಮ ಹೆಸರಿನಲ್ಲಿದ್ದರೆ, ಸೇರಿಕೊಂಡಿದ್ದರೆ, ಇಲ್ಲ ಈ ಹೆಸರೇ ಇದ್ದರೆ ನಿಮ್ಮ ಜೀವನಕ್ಕೆ ಬೆಂಕಿಯೇ. ಯಾಕೋ ಗೊತ್ತಿಲ್ಲ, ಅಲ್ಲೊಂದು ದಗ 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 ದಗ, ಅಲ್ಲೊಂದು ಬೆಂಕಿಯೇ, ಯುದ್ಧವೇ, ನಾನು ನಂದು ಮೊದಲೇ. ಅದರಲ್ಲೂ ಸ್ತ್ರೀಯರಿಗೆ ಈ ಹೆಸರೇನಾದರೂ ಸೇರಿಕೊಂಡಿದ್ದರೆ ಬೆಂಕಿ ಇಡುತ್ತೆ. ನೋಡಿದ್ದೇನೆ, ತುಂಬಾ ದೊಡ್ಡ ದೊಡ್ಡ ಜ್ಞಾನಿಗಳ ಭಂಡಾರ, ವಿಜ್ಞಾನಿಗಳ ಭಂಡಾರ, ಸುಜ್ಞಾನಿಗಳ ಭಂಡಾರ, ಅವ್ರ ಜೊತೆ ಓಡಾಡಿದ್ದೇನೆ, ನೋಡಿದ್ದೇನೆ. ಏನಪ್ಪಾ ಇದು, ಯಾಕಿದು ಗೊತ್ತಿಲ್ಲ ಇವತ್ತಿಗೂ. ಅದರಿಂದ ಹೇಳ್ತಾನೆ, ಕೆಲವೊಂದು ಸುಡುತ್ತೆ ಅಂದಾಗ ದೂರ ಇದ್ದು ಬಿಡಬೇಕು. ಮೇ ಬಿ ನನ್ನ ಅನುಭವದಿಂದ ಕಲ್ತ್ಕೊಂಡಿರ್ತಕ್ಕಂಥದ್ದು, ಮನುಷ್ಯನಿಗೆ ಎಲ್ಲೆ ಮೀರಿದ ಅಧಿಕಾರ, ಎಲ್ಲೆ ಮೀರಿದ ಕೋಪ, ಎಲ್ಲೆ ಮೀರಿದ ಸಿಟ್ಟು, ಎಲ್ಲೆ ಮೀರಿದ ಅಸೂಯೆ, ಎಲ್ಲೆ ಮೀರಿದ ಅಧಿಕಾರ, ಎಲ್ಲೆ ಮೀರಿದ ಅಂತಸ್ತು, ಎಲ್ಲೆ ಮೀರಿದ ವಾಕ್ ಸ್ವಾತಂತ್ರ್ಯ, ಅಧಿಕಾರ ಸ್ವಾತಂತ್ರ್ಯ ಸೇರ್ಕೊಂತು ಅಂತ ಹೇಳ್ದ ಅಂದ್ರೆ ಅಲ್ಲೊಂದು ಬೆಂಕಿ ಇಡ್ತಕ್ಕಂಥದ್ದು ನಾವು ನೋಡ್ತೇವೆ. ಮೊನ್ನೆ ಯಾರೋ ಒಬ್ರು ತುಂಬಾ ಅದ್ಭುತವಾಗಿ ಪೂರ್ತಿ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಪೂರ್ಣ ಅಂತ ನನ್ನ ಟೀಮು ಅದನ್ನ ಫಾರ್ವರ್ಡ್ ಮಾಡಿ ನೋಡಿ ಸರ್. ಇಷ್ಟ ಇಲ್ಲ ಅಂದ್ರೆ ಏನು ಕಮೆಂಟ್ ಹಾಕ್ಬಿಡಿ, it's okay. ಇದು ಪೂರ್ಣ ಸಮ್ಮತವಲ್ಲ, ಇಲ್ಲ ಪೂರ್ಣವಾಗಿ ಅಪ್ಲೈ ಆಗ್ಲಿಲ್ಲ, ಬೇರೆ ಏನಾದ್ರೂ ಕೊಡ್ಬೋದು. ತಾಯಿ ಜೀವ ಪೂರ್ಣ ಜೀವ ಅದ್ಭುತವಾಗಿ ಮಾತಾಡಿ, ಚೆನ್ನಾಗಿರ್ಲಿ, ಹೊಟ್ಟೆ ತಂಪಗಿರ್ಲಿ ಅಂತಕ್ಕಂಥದ್ದು. ಎಲ್ಲೆ ಮೀರಿದಂತಹ ಆಲೋಚನೆ, ವಿಕೃತ ಆಲೋಚನೆ ಕೂಡ ಕೊಟ್ಟಿರ್ತಾನೆ ಭಗವಂತ. ಎಲ್ಲೆ ಮೀರಿದ ಆಲೋಚನ, ಸುಲೋಚನ. ನೋಡಿ, ಕೆಟ್ಟದ್ದು ಮಾಡಿದ್ದರೆ ಮಾತ್ರವೇ ಒಳ್ಳೆಯದರ ಪರಿಚಯ. ಓ, ಇದು ಕೆಟ್ಟದ್ದಪ್ಪ, ಇದು ಮಾಡಬಾರದು ಅನ್ನತಕ್ಕಂಥದ್ದು ಹೇಳುತ್ತೆ. ಹಾಗೆ ನಮಗ್ ನೋವಾದಾಗ ಮಾತ್ರ ಓಹೋ ಇದರಿಂದ ನಮಗೆ ಈ ತರದೊಂದು ಪ್ರಭಾವ. ಎಲ್ಲೆ ಮೀರಿದ್ದು ಸೇರಿದಾಗ ಈ ಹೆಸರಿನಲ್ಲಿ ಅಂಥದ್ದೊಂದಿದೆ, ಆ ತರ ಮಾಡಿಸುತ್ತೆ. ಆ ಗತ್ತು, ಆ ತೂಕ, ಆ ಬಲ, ಆ ಕುಳಿತುಕೊಳ್ಳೋದು ನಿಮ್ಮನ್ನು ಸುಟ್ಟಾಕಿರುತ್ತೆ. ಹೌದು ಅಲ್ವೋ ಕಮೆಂಟ್ ಬಾಕ್ಸ್ ಅಲ್ಲಿ ಆಗಿದೆ ಗುರುಗಳಂತ ಹೇಳ್ತೀರಿ. Is none other than ಶ್ರೀಕಾರ ಹೆಸರಿನ ಮುಂದುಗಡೆ ಇರಬಾರದು. ಅದರಲ್ಲೂ ಮುಖ್ಯವಾಗಿ ಸ್ತ್ರೀಯರಿಗೆ ರೂಪಶ್ರೀ, ವಿದ್ಯಾಶ್ರೀ, ಹೇಮಶ್ರೀ, ಮಾಲಾಶ್ರೀ, ತೇಜಶ್ರೀ, ರಾಗಶ್ರೀ, ವಿದ್ಯಾಶ್ರೀ, ಈ ರೀತಿ ಶ್ರೀಕಾರವೇನಾದರೂ ಬಂದರೆ ಮೊದಲೇ ಲಕ್ಷ್ಮೀ ಪ್ರಚೋದಕನೇ. ಪ್ರತಿ ಸ್ತ್ರೀಯೂ ಲಕ್ಷ್ಮಿಯೇ, ಮಹಾಲಕ್ಷ್ಮಿ ಆಗ್ಬಿಡ್ತೀರಿ. ಗಜಲಕ್ಷ್ಮಿ, ವಿಜಯಲಕ್ಷ್ಮಿ, ರಾಜ್ಯಲಕ್ಷ್ಮಿ. ಅಲ್ಲೊಂದು ವಿಪರೀತ. ನಾನು ಹಾಗಾಗಿ ಹೇಳ್ತಿರ್ತೇನೆ, ಬೇಜಾರು ಮಾಡ್ಕೋಬೇಡಿ, ನಿಜವೇ ಅದು, ಹೌದು ಅಲ್ವೋ ಅದಕ್ಕೂ ನೀವು ಎಸ್ ಅಂತೀರಿ. ಏನು ಗಂಡ ಅಲ್ಲ, ಮನೆಯವರು ಇಲ್ಲ, ಬೇರೆ ವಿಚಾರ ಅಲ್ಲ, ಗಂಡ ಹೇಳಿದ್ದು ಕೇಳದೆ ಇರುವವಳೇ ಹೆಂಡತಿ, ಕ್ಷಮಿಸಿ. ಹಾಗೆಯೇ ಹೆಂಡತಿ ಹೇಳಿದ್ದನ್ನ ಕೇಳಿದಂತೆ ನಟಿಸಿ ಮಾಡದೇ ಇರುವವನೇ ಗಂಡ ಅಂತ ಹೇಳ್ತವೆ. ಇದ್ರಲ್ಲಿ ನೋಡಿ, ಗಂಡ ಹೇಳಿದ್ದನ್ನ ಕೇಳದೆ ಇರುವವಳೇ ಹೆಂಡತಿ. ಸ್ತ್ರೀ ತತ್ವ ಸುಮ್ಮನೆ ರೀ, ನಿಮಗೆ ಗೊತ್ತಾಗಲ್ಲ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಮನುಷ್ಯನ ಸೃಷ್ಟಿಯಲ್ಲಿ ನಮಗೊಂದು ಎರಡು ನಾಣ್ಯದ ಮುಖ, ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಪ್ರತಿಯೊಬ್ಬ ದಂಪತಿಯು ಕೂಡ ದೈವಾನುಗ್ರಹದಿಂದ ನಿಮ್ಮ ಜಾತಕ ಹೊಂದಿ ನಿಮಗೊಂದು ಸರಿಯಾದ ಅನುಬಂಧದ ಜೋಡಿ ಆಗ್ಬಿಟ್ರೆ ಬರೆದಿಟ್ಕೊಳ್ಳಿ, ನೀವ್ ಎಸ್ ಅಂದ್ರೆ ಅವ್ರ ನೋನೆ, ಅವ್ರ ನೋ ಅಂದ್ರೆ ನೀವ್ ಎಸ್. ಹಾಗಿದ್ರೇನೆ ಸಂಸಾರದ ತಕ್ಕಡಿ ಆ ಒಂದು ಗಾಡಿ ಚಲ್ತಾ ಇದೆ. ನೀವ್ ಹೇಳಿದಕ್ಕೆಲ್ಲ ನೋ, ಸರಿ ಇರ್ರಿ ಮಾಡ್ತೀನಿ. ಆಕೆ ಹೇಳಿದಕ್ಕೆಲ್ಲ ಉಲ್ಟಾ. ಯಾಕೆ ಗೊತ್ತಾ? ಒಬ್ಬ ಪ್ರತಿ ಪುರುಷನನ್ನ ಭೂಮಿಗೆ ಕಳಿಸುವ ಮೊದಲು ಆತನ ಎಡಪಕ್ಕೆಯನ್ನ ಭಗವಂತ ಮುರಿದು ಆಕೆಯನ್ನು ಇನ್ನೊಂದು ರೂಪವನ್ನಾಗಿ ಮಾಡಿ ಕಳುಹಿಸುತ್ತಾನೆ ಅನ್ನತಕ್ಕಂಥದ್ದು. ಅದಕ್ಕೆ ಆಕೆ ನಮ್ಮನ್ನ ಅಷ್ಟು ಕಾಪಾಡ್ಲಿಕ್ಕೆ ತಾಯಿ ಜೀವ ಪ್ರಯತ್ನ ಮಾಡೋದು. ಇದು ಬ್ಯಾಡ್ರಿ, ಇದ್ ಯಾಕ್ರಿ ಹೋಗ್ತೀರಾ, ಇದ್ ಯಾಕ್ರಿ ತಿಂತೀರಾ, ಇದ್ ಯಾಕ್ರಿ ಕುಡಿತೀರಾ, ಇದ್ ಯಾಕ್ರಿ ನಿಮ್ಗೆ ಯಾತ್ರ, ಇದ್ ಯಾಕ್ರಿ ಇಷ್ಟು ಗಬಗಬ ಅಂತ ತಿಂತೀರಾ, ಇದ್ಯಾಕ್ರಿ ಲೇಟ್ ಬರ್ತೀರಾ, ಇದ್ಯಾಕ್ರಿ ಬೇಗ ಹೋಗಲ್ಲ.
ನಮ್ಮ ಎಲ್ಲ ವಿರುದ್ಧವಾಗಿ ಅಲ್ಲಿರ್ತಕ್ಕಂಥದ್ದು ಇರುತ್ತೆ. ಗಮನಿಸಿ ನೋಡಿ, ನೀವು ಸ್ವೀಟ್ ತಿಂದ್ರೆ ಅವ್ರು ಖಾರ ತಿಂತಾರೆ, ನೀವು ಸ್ಪೀಡ್ ಇದ್ರೆ ಅವ್ರು ಸ್ಲೋ ಇರ್ತಾರೆ, ನಿಮ್ಗೆ ಅಲಂಕಾರ ಬರಲ್ಲ ಅಂದ್ರೆ ಅವ್ರು ಅಲಂಕಾರ ಮಾಡ್ತಾರೆ. ಸಂಗಾತಿ, ನೀವು ಹೆಂಡತಿಯಾಗಿ ಸ್ಪೀಡ್ ಇದ್ರೆ ಅವ್ರು ಸ್ಲೋ ಇರ್ತಾರೆ, ನೀವು ವಾಚಾಳಿ ಆಗಿದ್ರೆ ಅವ್ರು ಮಾತೇ ಆಡಲ್ಲ. ಗಮನಿಸಿ ನೋಡಿ, ನೀವು ತುಂಬಾ ತುಂಟರಾಗಿದ್ರೆ ಅವ್ರಿಗೆ ತುಂಟುತನನೇ ಬರಲ್ಲ, ನೀವು ತುಂಬಾ ಶೃಂಗಾರವಂತರು ಅವ್ರಿಗೆ ಶೃಂಗಾರವೇ ಬರೋಲ್ಲ, ನೀವು ತುಂಬಾ ಮೇಕಪ್ ಮಾಡೋರು ಅವ್ರಿಗೆ ಮೇಕಪ್ ಮಾಡೋಕೆ ಬರಲ್ಲ, ನೀವು ಒಳ್ಳೆ ತಿಂತೀರ ಅಂದ್ರೆ ಅವ್ರು ತಿನ್ನೋದೇ ಇಲ್ಲ, ನೀವು ಒಳ್ಳೆ ಗಡದ್ದಾಗಿ 8 ಅವರ್ ನಿದ್ದೆ ಮಾಡಿದ್ರೆ ಅವ್ರು ನಿದ್ದೆನೆ ಮಾಡಲ್ಲ, ಇಲ್ಲ ನಿಮ್ಗಿಂತ ಡಬಲ್ಲು. ಖಂಡಿತ ಒಂದು 10ರಲ್ಲಿ 8 ಪಾಯಿಂಟ್ ಆದ್ರೂ ನಿಮಗಿಂತ ವಿರುದ್ಧವಾಗಿರತಕ್ಕಂಥದ್ದು ಇರುತ್ತೆ ನೋಡಿ ಬೇಕಾದರೆ. ಭಗವಂತನ ಸೃಷ್ಟಿಯೇ ಹಾಗೆ. ತುಂಬಾ ಜನ ನನ್ನ ಹೆಂಡತಿ ನನ್ನ ಮಾತೇ ಕೇಳಲ್ಲ. Then only she is a wife ಅನ್ನುತ್ತೆ. Then only ಆಕೆಗೆ ಗೊತ್ತು. ನೀವು ತುಂಬಾ ಪಾಸಿಟಿವ್ ಆಗಿದ್ರೆ ಅವ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಬರೋರೆಲ್ಲ ನನ್ನ ಗಂಡನ್ನ ಮುಂಡಾಯಿಸ್ತಿದ್ದಾರೆ, ಬಡಾಯಿಸ್ತಿದ್ದಾರೆ, ಮುಂಡು ಗುಂಡು ಹೊಡೆದು ಪೂರ್ತಿ ಚೌರ ಮಾಡಿ ಇಟ್ಬಿಟ್ಟಿದ್ದಾರೆ, ಇನ್ನು ಬೇಡ, ನನ್ ಮಾತು ಕೇಳಿ ಮಾಡೋಕ್ ಬಿಡಲ್ಲ, ಹೋಗೋಕ್ ಬಿಡಲ್ಲ, ನೋಡೋಕ್ ಬಿಡಲ್ಲ. ನಾವು ವಿಪರೀತ ಧೈರ್ಯವಂತರಾಗಿದ್ರೆ ಅವ್ರು ವಿಪರೀತ ಪುಕ್ಕಲರಾಗಿರ್ತಾರೆ. ನಾವು ವಿಪರೀತ ಪಬ್ಲಿಕ್ ಅಂತ ಹೇಳಿದ್ರೆ ಅವರು ಸ್ವಲ್ಪ ಈ ತರ ಹಿಂದಕ್ಕೆ ನಿಂತ್ಕೊಳ್ತಕ್ಕಂಥ ವ್ಯಕ್ತಿತ್ವವಾಗಿರ್ತಾರೆ. ನೀವು ಗಮನಿಸಿ ನೋಡಿ ಬೇಕಾದ್ರೆ. ಹೌದು, ಖಂಡಿತ ತುಂಬಾ ಜನ ಕಮೆಂಟ್ಸ್ ಮಾಡ್ತೀರಾ ಹೌದು ಗುರುಗಳೇ ಅಂತ. ಏನಾದ್ರೂ ಇದನ್ನ ಒಗ್ಗಿಕೊಂಡು ಒಂದ್ 5 ವರ್ಷ 10 ವರ್ಷ ಸಂಸಾರ ಮಾಡ್ಬಿಟ್ರೆ the beauty starts then. ನನ್ನ ಹೆಂಡತಿ ಹೇಳಿದ್ದೆ ಕರೆಕ್ಟು, ನನ್ನ ಗಂಡ ಹೇಳಿದ್ದೆ ಕರೆಕ್ಟು, is right. ಹೋಗ್ತಾ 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 ಅನುಬಂಧ, ಅದನ್ನ ದೊಡ್ಡ ಜಗಳ ಮಾಡ್ಕೋಬಾರ್ದು. ಆಕ್ಚುಲಿ ಆ ನಿಮಿಷಕ್ಕೆ ಬಿಟ್ಬಿಡ್ಬೇಕು, ಆ ನಿಮಿಷಕ್ಕೆ ತಗೋಬೇಕು. ಆದ್ರೆ ಶ್ರೀಕಾರವೇನಾದ್ರೂ ಇತ್ತು ಅಂದ್ರೆ ಆ ನಿಮಿಷಕ್ಕೆ ಬಿಡೋದಲ್ಲ. ಜನ್ಮಾಂತರ ಜಗಳವೇ, ಜನ್ಮಾಂತರ ಕಲಹವೇ, ಜನ್ಮಾಂತರ ಯುದ್ಧವೇ, ಜನ್ಮಾಂತರ ಏನ್ ಹಂಗ ಅದೆಲ್ಲ ಗೊತ್ತಿಲ್ಲ, ನಾನು ಹಾಕಿದ್ದೆ ಗೆರೆ, ನಾನು ಮಾಡಿದ್ದೆ ಸರಿ, ನಾನು ನೋಡಿದ್ದೆ ಸರಿ, ನಾನು ಹೋಗಿದ್ದೆ ಸರಿ, this will happen. ಉಯ್ಯೂ ಕೇಳಲ್ಲ, ಏನೂ ಗೊತ್ತಿಲ್ಲ. ಪ್ರಕೃತಿ ಬಂದು ನಿಮಗೊಂದು ವಿಪರೀತ ಅಧಿಕಾರ ಕೊಡುತ್ತೆ, ವಿಪರೀತ ಗತ್ತು ಕೊಡುತ್ತೆ, ವಿಪರೀತ ತೂಕದ ವ್ಯಕ್ತಿ, ವಿಪರೀತ ಗರ್ವದ ವ್ಯಕ್ತಿ, ವಿಪರೀತ ನೇರವಂತಿಕೆ. ಅದಕ್ಕೆ ಈ ಕಡೆಯವ್ರಿಗೆ ಅದು ಕಾಣೋಲ್ಲ, ಸಹಿಸೋಲ್ಲ. ನೀವು ನೋಡಿ ಬೇಕಾದ್ರೆ, ನೀವು ಒಂದ್ 2 ಮೆಟ್ಲು ಏನೂ ಬೇಡ, ನಿಮ್ ಕ್ಲಾಸಲ್ಲಿ ಸ್ಕೂಲಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಅವ್ರನ್ನ ನೋಡಿ, ಅವ್ರದೇ ಲೋಕ, ಅವ್ರಿಗೆ ಓದ್ಬೇಕು, ಇನ್ನೊಂದಷ್ಟು ಓದ್ಬೇಕು, ಇನ್ನೊಂದಷ್ಟು ಓದ್ಬೇಕು, ತಿಳ್ಕೊಬೇಕು ನಾನು ಕ್ಲಾಸ್ಗೆ ಯಾವಾಗ್ಲೂ. ಯಾಕಂದ್ರೆ ಅಲ್ಲೊಂದು ಐಡೆಂಟಿಟಿ ಬಂದ್ಬಿಟ್ಟಿದೆ, ಮೌನಿಗಳಾಗ್ಬಿಟ್ಟಿರ್ತಾರೆ, ಇನ್ನೊಂದಷ್ಟು ನಿರಂತರತೆ. ನಾವ್ ಹತ್ರ ಹೋದ್ರೆ ಅವ್ರು ಸಿಗೋದೇ ಇಲ್ಲ, ಅವ್ರ ಲೋಕದಲ್ಲಿ ಇರ್ತಾರೆ. ನಮ್ಗೇನ್ ಗೊತ್ತಾ, ಬಾರಿ ಕೊಣ ಅವನು, ನಮ್ಮ ಹತ್ರ ಮಾತಾಡೋದೇ ಇಲ್ಲ ಅವನು, ಅವಳು ನೋಡ ಅವಳು ರ್ಯಾಂಕ್ ಹೊಡೆದಿದ್ದು ನೋಡೆ ಅನ್ನತಕ್ಕಂಥದ್ದು.
ಅವರು ಪಾಪ ನಮ್ ತರ ಒಂದ್ ಪಾರ್ಟಿ, ನಮಗ್ ನೋಡಿ ವೀಕೆಂಡ್ ಬಂದಿದ್ದೆ, ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕು, ಒಂದ್ ಪಾರ್ಟಿಗೆ ಹೋಗ್ಬೇಕು, ಅವ್ರಿಗೆ ಇಲ್ವೇ ಇಲ್ಲ. ಅವ್ರು ಎಲ್ಲಾದ್ರೂ ಬಂದ್ರು ಅಲ್ಲಿ 10 ನಿಮಿಷದ ಮೇಲೆ ಇರೋಕ್ಕೂ ಆಗಲ್ಲ, ಯಾಕಂದ್ರೆ ಅವ್ರು ಹೋಗೇ ಇಲ್ಲ. ಒಂಥರ ಇರುತ್ತೆ ಅವ್ರು ಕಟ್ಟಾಕದಾಗೆ. ಅವ್ರಿಗೇನ್ ಗೊತ್ತಿಲ್ಲ, ತಮ್ಮ ಏಕಾಗ್ರತೆ ತಮ್ಮ ಗುರಿಯ ಮೇಲೆ ಇರ್ತಾರೆ. ಶ್ರೀಕಾರದ ವ್ಯಕ್ತಿಗಳು ಹಾಗೆ. ಈ ತಗೊಂಡು ಹೋಗ್ಬಿಟ್ಟು ಕಾಡಲ್ಲಿರೋ ಹುಲಿನ ತಗೊಬಂದ್ ನಾಡಲ್ಲಿ ಬಿಟ್ರೆ ಏನಾಗ್ಬಿಡುತ್ತೆ, ಜೈಲಲ್ಲಿ ಹಾಕದಂಗ ಆಗುತ್ತೆ ನಿಮಗೆ. ಇದಾಗಿರುತ್ತೆ, ಹೌದು ಅಲ್ವೋ ಹೇಳಿ ಶ್ರೀಕಾರದ ವ್ಯಕ್ತಿಗಳು. ಅದಕ್ಕೇನು ನಿಮ್ಮನ್ನ ಯಾರಾದ್ರೂ ಇದು ತಪ್ಪು, ಇದು ಸರಿ, ಇದು ಹಿಂಗಿಲ್ಲ, ಅದ್ ಹಂಗಿಲ್ಲ ಅಂದ್ರೆ ಹೋಗಲ್ಲೋ ಅಂದ್ಬಿಡ್ತೀರಿ. ಆಗೋದಿಲ್ಲ. ನೇರ ಸಮಥಿಂಗ್ ಹೈ ವೈಬ್ರೇಷನ್, ನೀವು ಹೈಯರ್ ವೈಬ್ರೇಷನ್, ನಿಮ್ಗೆ ನಂಬಿಕೆ ಇಲ್ವಾ? ನೀವು ನೋಡಿ, ಈ ಎರಡೂ ಹುಬ್ಬು, ಇಡಾ ಪಿಂಗಳ, ಇದು ನೆನ್ನೆ, ಇದು ನಾಳೆ, ಸಿಕ್ಕಾಬಟ್ಟೆ ತಲೆನೋವು ಬರುತ್ತೆ ಶ್ರೀಕಾರದವ್ರಿಗೆ. ಕೂದಲು ಬೇಗ ಉದುರ್ತಕ್ಕಂಥದ್ದು ಆಗುತ್ತೆ, ಬ್ಯಾಕ್ ಪೇನ್ ಸಿಕ್ಕಾಬಟ್ಟೆ ಆಗಿರುತ್ತೆ, ಕುತ್ತಿಗೆ ಪೇನ್ ಸಿಕ್ಕಾಬಟ್ಟೆ ಆಗಿರುತ್ತೆ. ಆಮೇಲೆ ನೀವು ತುಂಬಾ ಆಕರ್ಷಣೀಯರು, ಗಮನಿಸಿ ನೋಡಿ. ನೀವು ತುಂಬಾ ಸಿಂಪಲ್ ಇದ್ರು ನಿಮ್ಮನ್ನ ನೋಡೋದು ಎಲ್ರು ಒಂಥರಾನೇ ನೋಡೋದು. ನೀವು ಯಾವ ರೀತಿ ಆದ್ರೂ ಅನ್ಕೊಳ್ಳಿ, ಆಕಾರ ರೂಪವಾಗಿ ಕೆಲವ್ರು ನೋಡಿರ್ಬೋದು, ಸ್ವೀಕಾರ ರೂಪದಲ್ಲೂ ನೋಡಿರ್ಬೋದು, ವಿಕಾರ ರೂಪವಾಗಿಯೂ ನಿಮ್ಮ ಹತ್ರ ಮಿಸ್ಬಿಹೇವ್ ಮಾಡಿರ್ತಾರೆ. ಹೌದು ಅಲ್ವೋ ನೀವು ಮೆಸೇಜ್ ಹಾಕಿ. ಎಷ್ಟು ಜನ ಗುರುಗಳೇ ನನ್ನನ್ನ ಪ್ರಪೋಸ್ ಮಾಡೋದು, ನಮ್ಮ ಮಗಳು ವಿದ್ಯಾಶ್ರೀ ಅಂದಿದ್ದೇ ಸಾಕು, ಎಷ್ಟು ಜನ ಕೇಳಿರ್ತಾರೆ, ನಮಗ್ ಕೊಡ್ತೀರಾ ನಮಗ್ ಕೊಡ್ತೀರಾ. ಆಮೇಲೆ ಇಲ್ಲ ಅವಳು ಓದ್ಬೇಕಂತೆ ಅಂದ್ರೆ ಸರಿ ತಗೋ, ಅಲ್ಲ ಅವ್ರಿಗೆ ಅವರೇ ಆಕೆ ಬಗ್ಗೆ, ಮನೆತನದ ಬಗ್ಗೆ, ಕುಟುಂಬದ ಬಗ್ಗೆ ಹಂಗಂತಪ್ಪ. ನೀವೊಂಥರ ತೂಕದ ವ್ಯಕ್ತಿ, ಒಂಥರ ಗರ್ಭಗುಡಿಯಲ್ಲಿರುವ ದೇವರು, ಸಾಮಾನ್ಯರಲ್ಲ ನೀವು. So people cannot digest because of that. ತುಂಬಾ ಎತ್ತರ ಇರೋರಿಗೆ ಪೆಟ್ಟು ಜಾಸ್ತಿ, ಅವಮಾನ ಜಾಸ್ತಿ, ನೋವು ಜಾಸ್ತಿ, ಏನೋ ಒಂದು ತಳಮಳಗಳು ಜಾಸ್ತಿ ಅಂತಕ್ಕಂಥದ್ದು ನೀವು ಗಮನಿಸಿರ್ತೀರ. ನಿಮ್ ಕುಟುಂಬದಲ್ಲಿ ಸಾಮಾನ್ಯವಾಗಿದ್ರು ದಿಢೀರ್ ಅಂತ ಅವ್ರಿಗೊಂದು ಗತ್ತು, ಗೈರತ್ತು, ಗೌರವ, ತೂಕ, ವ್ಯವಸ್ಥೆ, ಶ್ರೀಮಂತಿಗೆ ಬಂತು, ಏನೋ ದೌಲತ್ತು. ನಮಗೇನಂದ್ರೆ ತುಂಬಾ ಕಷ್ಟಪಟ್ಟು ಒಂದ್ ಸ್ಥಾನಕ್ಕೆ ಬಂದ್ಬಿಟ್ವಿ, ಈಗ ಉಳಿಸ್ಕೊಂಡ್ರೆ ಸಾಕು ಅಂತ. ಆ ಸ್ಥಾನಕ್ಕೆ ತಕ್ಕಂತ ಖರ್ಚಿರುತ್ತೆ, ಸ್ಥಾನಕ್ಕೆ ತಕ್ಕಂತ ಮರ್ಯಾದೆ, ಬಟ್ಟೆ, ಇನ್ನೊಂದು ಕೊಡೋದು ಮಾಡೋದು ಇರುತ್ತೆ, ನಿಭಾಯಿಸ್ಬೇಕಲ್ವಾ? ಸೊ ನಾವು ಸಾಮಾನ್ಯರಿಗೆ ದೊರಕಲ್ಲ, ಶ್ರೀಕಾರದವರಾಗಿಯೇ ನೀವು ಸಾಮಾನ್ಯರ ತರ ಯೋಚನೆ ಮಾಡಲ್ಲ. ನೀವು ಒಂದ್ ಸ್ವಲ್ಪ ಅತಿ ಸಾಮಾನ್ಯರಲ್ಲ, ನೀವು ಸಾಮಾನ್ಯರಿಗಿಂತ ಸ್ವಲ್ಪ ಎಕ್ಸ್ಟ್ರಾಡಿನರಿ ಜೆಂಟಲ್ಮ್ಯಾನ್. ಸಾಮಾನ್ಯರು ಒಪ್ಕೊಳ್ಳಲ್ಲ, ಪೊಗುರು ಕಣೋ ಆಕೆಗೆ, ಬಗ್ಗೋ ಮಾತೇ ಇಲ್ಲ. ಸ್ಟಾರ್ಟ್ ಫ್ರಮ್ ಅದು ಅಪ್ಪನಿಂದಲೇ ಶುರು ಆಗಿರುತ್ತೆ. ನೀವು ನೋಡಿ ಬೇಕಾದ್ರೆ ಶ್ರೀಕಾರ ಹೆಸರಿರೋರಿಗೆ ತಂದೆಯಿಂದ ಸುಖ ಸಿಕ್ಕಿರಲ್ಲ, ಇಲ್ಲ ಒಡ ಹುಟ್ಟಿದವರಿಂದ ಸುಖ ಸಿಕ್ಕಿರಲ್ಲ, ಇಲ್ಲ ತನ್ನ ಮನೆಯಲ್ಲೇ, ತನ್ನ ಕುಟುಂಬದಲ್ಲೇ, ತನ್ನ ಹತ್ತಿರದವರಲ್ಲೇ, ತನ್ನ ಬಂಧುಗಳಲ್ಲೇ ನೋವಿರುತ್ತೆ, ಇಲ್ಲ ಸ್ನೇಹಿತರಿಂದ, ಇಲ್ಲ ಆತ್ಮೀಯರಿಂದ.
ಪ್ರೀತಿ ವಿಶ್ವಾಸದಲ್ಲಂತೂ ಸಿಕ್ಕಾಬಟ್ಟೆ ಮೋಸ ಹೋಗಿರ್ತೀರಿ, ಹೌದು ಅಲ್ವೋ ಹೇಳಿ? ಎಷ್ಟು ಬಾರಿ ನೋವು ತಿಂದ್ರಿ, ಯಾರನ್ನು ತುಂಬಾ ನೆಚ್ಕೊಂಡ್ರಿ, ಯಾರನ್ನು ತುಂಬಾ ಪ್ರೀತಿಸಿದ್ರಿ, ಯಾರನ್ನು ತುಂಬಾ ಹತ್ತಿರದವರು ಅಂತ ಅಂದ್ಕೊಂಡ್ರೋ ಅಲ್ಲೇ ನೋವಾಗಿರುತ್ತದೆ, ಹೌದೋ ಅಲ್ವೋ ಹೇಳಿ? ಭಾಗ್ಯಶ್ರೀ, ವಿದ್ಯಾಶ್ರೀ, ಹೌದು ನೋಡಿದೇನೆ. ಶ್ರೀಕಾರದ ಪರಮ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಬಹುದೊಡ್ಡ ಸ್ತ್ರೀಯರ ಜಾತಕವನ್ನ ನೋಡಿದಾನೆ. ಸಮಥಿಂಗ್ ಡೈವರ್ಸ್ is happened, ಇಲ್ಲ ಯಜಮಾನ್ರೇ ಇಲ್ಲ, ಇಲ್ಲ ಕುಟುಂಬವೇ ಇಲ್ಲ, ತಾನೊಂದು ತನ್ನ ಮನೆಯೊಂದು ಕುಟುಂಬವೊಂದು, ಮೂರು ದಾರಿಯಾಗಿರ್ತಕ್ಕಂಥದ್ದು, ಮನೆಯೊಂದು ಮೂರು ಬಾಗಿಲೆ. ಶ್ರೀಕಾರಕ್ಕೆ ಇದೊಂದು ಶಾಪ. That automatically special. ವಾಹ್, ಏನೋ ಅದು ಅಂತಾನೆ ನೋಡೋದೆಲ್ರು. ನನಗ್ ಬೇಕು, ನನಗ್ ಬೇಕು, ನಿಮ್ಮ ಹತ್ರ ಇರೋದೆಲ್ಲ ದೋಚ್ಕೋಬೇಕು ಅಂತಾನೆ ಬಂದಿರ್ತಾರೆ. ಹೌದೋ ಅಲ್ವೋ ಹೇಳಿ ಶ್ರೀಕಾರದ ಹೆಣ್ಣು ಮಕ್ಕಳು. ಏ ಗಂಡಸುರ್ದು ಇದೆ, ಶ್ರೀಕಾರವಿದ್ದರೆ ಕಳತ್ರ ದೋಷಂ ಅಂತಾನೆ ಹೇಳ್ತಾನೆ. ಹತ್ರಲ್ಲಿ 9 ಜನಕ್ಕೆ ಒಂದ ಮದುವೆವರೆಗೂ ಬಂದ್ ಮುರಿದಿರುತ್ತೆ, ಇಲ್ಲ ಮಾತುಕತೆಯಾಗಿ ಮುರಿದಿರುತ್ತೆ. ಇಷ್ಟಗಳು ಪಟ್ಟು, ಇಷ್ಟ ಅಲ್ಲ ಇಷ್ಟಗಳು 4-5 ಬಂದಿರ್ತವೆ. ಅವನ್ ಬಿಟ್ಟು ಇವನ್ ಬಿಟ್ಟು let me choose this person ಅಂದ್ರೆ ಅವನು ಮೋಸನೇ, ಬಳಸ್ಕೊಳ್ಳೋದೆ. ನಿಮ್ ದುಡ್ಡು, ನಿಮ್ ಹೆಸರು, ನಿಮ್ ಕೆಲ್ಸವು, ನಿಮ್ ವ್ಯಕ್ತಿತ್ವ, ಅದು ನೋವೇ. Who is right ಅನ್ನತಕ್ಕಂಥದ್ದೇ ಗೊತ್ತಾಗಲ್ಲ. ತುಂಬಾ ಪೆದ್ದಮ್ಮಗಳು ನೀವು. ನೋಡಿ, ಲಕ್ಷ್ಮಿ ಯಾರ ಕೈಯಲ್ಲಿ ಇರಲ್ಲ ಹೇಳಿ? ಒಬ್ಬ ಭಿಕ್ಷುಕನ ಹತ್ರನೂ ಇರ್ತಾಳೆ. ಮೊನ್ನೆ ಯಾರೋ ಒಬ್ಬ ಭಿಕ್ಷುಕ ಸತ್ತೋಗಿದ್ದಾನೆ, ಒಂದು 68 ಲಕ್ಷ ರೂಪಾಯಿ ಮನೇಲಿ ದುಡ್ಡಿತ್ತಂತೆ. ಪುಣ್ಯಾತ್ಮ. ನಮ್ಮ ಮನೇಲಂತೂ 6 ಲಕ್ಷ ಅಲ್ಲ, 60,000 ಅಲ್ಲ, 6,000 ಇಲ್ಲ ಬ್ಯಾಂಕ್ ಅಕೌಂಟ್ ಅಲ್ಲಿ. ಅವನ ಹತ್ರ 68 ಲಕ್ಷ. ಪುಣ್ಯಾತ್ಮ. ಲಕ್ಷ್ಮಿ ಎಲ್ಲರ ಕೈಯಿಂದಲೂ ಬದಲಾಗ್ತಿರುತ್ತೆ. ನಿಮ್ಮದದೇ. ನಿಮ್ಮನ್ನ ಒಬ್ಬ ಸಾಮಾನ್ಯರಿಂದ ದೊಡ್ಡವ್ರು ಕೂಡ ನಿಮ್ಮನ್ನ ನೋಡಿ ಕೆಲಸದಲ್ಲಿ ಎಷ್ಟು ಫೈಟ್ ಆಗಿರುತ್ತೆ ಕರೆಕ್ಟ್ ಆಗಿ ಹೇಳಿ. ವೃತ್ತಿಯಲ್ಲಂತೂ ಸಿಕ್ಕಾಬಟ್ಟೆ ಫೈಟ್ಗಳು ನಡೆದಿರುತ್ತೆ, ಹೌದೋ ಅಲ್ವೋ ನನ್ಗೆ ಹೇಳಿ. ಖಂಡಿತ ಕಮೆಂಟ್ ಮಾಡ್ತೀರಾ. ನಿಮ್ಗೆ ಇದು ಇಷ್ಟ ಆಗಿದ್ರೆ ನಮ್ಮ ಈ ಸಂಚಿಕೆಗಳು ಶೇರ್ ಮಾಡಿ, ದಯಮಾಡಿ.